ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಸೊ ಅಂದರೆ ಏನೆಲ್ಲ ಈಗ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತಕ್ಕಂಥ ಸುದ್ದಿಗಳು ಹೊರಗಡೆ ಬಂದಾದ ನಂತರದಲ್ಲಿ ಕಂಪ್ಲೀಟ್ ಫಾಲೋಅಪ್ ಮಾಡಬೇಕು. ಈಗ ಯಾವ್ಯಾವ ನ್ಯೂಸ್ ಪೇಪರ್ಸಲ್ಲಿ ಅಥವಾ ಯಾವ್ಯಾವ ಮೀಡಿಯಾಸಲ್ಲಿ ಏನೆಲ್ಲ ವಿಚಾರಗಳು ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ, ಏನು ಹೇಳ್ತಾರೆ ಅಂತ ಎಲ್ಲವನ್ನು ಫಾಲೋಅಪ್ ಮಾಡೋದು ನಮ್ಮ ಕೆಲಸ ಆಗಿರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನೋಡಿ, ಇವತ್ತು ಡೇಟ್ ಅಬ್ಸರ್ವ್ ಮಾಡಿ, 23 ಜುಲೈ 2024, ಅಂದರೆ ಜಸ್ಟ್ ಒನ್ ಡೇ ಬ್ಯಾಕಲ್ಲಿ ಬಂದಿರತಕ್ಕಂಥ ಒಂದು ಸುದ್ದಿ ಇದು. ನೋಡಿ ಏನು ಹೇಳಿದರೆ ಇಲ್ಲಿ, ಕಲ್ಯಾಣ ಕರ್ನಾಟಕಕ್ಕೆ ಆದ್ಯತೆ ಮೇಲೆ ಶಿಕ್ಷಕರ ನೇಮಕಾತಿ ಅಂತ ಇದೆ ಇಲ್ಲಿ. ಕಲ್ಯಾಣ ಕರ್ನಾಟಕಕ್ಕೆ ಆದ್ಯತೆಯ ಮೇಲೆಗೆ ಶಿಕ್ಷಕರ ನೇಮಕಾತಿ ಅಂದರೆ ಪ್ರಯಾರಿಟಿ ಬೇಸಲ್ಲಿ ಒಂದು KK ಭಾಗಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಈಗ ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ಸುದ್ದಿಗಳಿದೆ ಇಲ್ಲಿ. ಪ್ರತಿಯೊಂದನ್ನು ಸ್ಕಾಲಪ್ ಮಾಡಿ ನಿಮಗೆ ಅದನ್ನು ಓದಿ ತಿಳಿಸ್ಬಿಡ್ತೀನಿ ಬೇಗ ಬೇಗ ಈಗ ಕ್ವಿಕ್ಕಾಗಿ. ನೋಡಿ ಈ ಪ್ಯಾರಾಗ್ರಾಫಲ್ಲಿ ನೋಡಿ ಇಲ್ಲಿದೆ, ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈಗಾಗಲೇ 4500 ಶಿಕ್ಷಕರ ನೇಮಕ ಮಾಡಲಾಗಿದೆ. ಸದ್ಯದಲ್ಲಿಯೇ 10,000 ಶಿಕ್ಷಕರ ನೇಮಕವಾಗಲಿದ್ದು, ಅದರಲ್ಲಿ 6,500 ಶಿಕ್ಷಕರನ್ನು ಆ ಭಾಗಕ್ಕೆ ಹಂಚಿಕೆ ಮಾಡಲಾಗುವುದು ಎಂದು ಶಾಲಾ ಮತ್ತು ಸಾಕ್ಷರತಾ ಸಚಿವ ಎಸ್ ಮಧು ಬಂಗಾರಪ್ಪ ಭರವಸೆಯನ್ನು ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಮತ್ತೊಂದು ಕಡೆ ಈಗ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ ಮಾಡೇ ಇಲ್ಲ, ಸೊ ಫಸ್ಟ್ ಪ್ರಯಾರಿಟಿಯನ್ನು ನೀವು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡಿ ಅಂತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ಈಗ ನಿಮಗೆಲ್ಲ ಗೊತ್ತೇ ಇದೆ, ಅದು ಒಂದು ವಿಧಾನ ಪರಿಷತ್ತಿಂದ ಪ್ರಶ್ನೋತ್ತರ ಅವಧಿಯಲ್ಲಿ ಚರ್ಚೆ ಆದಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಕಾಪಿ ಬಿಡುಗಡೆ ಆಗಿತ್ತು. ಆ ಕಾಪಿನ ಇಟ್ಕೊಂಡು ನಾನು ನಿಮಗೆ ವಿಡಿಯೋ ಕೂಡ ಮಾಡಾಗಿದೆ ನಿಮಗೆ. ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಈ ಪ್ರೈಮರಿ ಸ್ಕೂಲ್ ಪೋಸ್ಟನ್ನು ಅಲ್ಲಿಗೆ ಅಲಾಟ್ ಮಾಡಬೇಕು ಅಂತಕ್ಕಂಥದ್ದು ಪ್ರಶ್ನೆಯನ್ನು ಕೇಳಿದರು. ಅದಕ್ಕೆ ಪೂರಕವಾಗಿ ಆನ್ಸರ್ ಮಾಡಿದರು ಅವರು. ಸುಮಾರು 6,500 ಈ ಪ್ರೈಮರಿ ಸ್ಕೂಲ್ ಟೀಚರ್ಸನ್ನು ನಾವು ಅಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ನೆಕ್ಸ್ಟು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ವೆರಿ ಇಂಪಾರ್ಟೆಂಟ್ಲಿ ನೀಟಾಗಿ ಎಲ್ಲವನ್ನು. ವಿಧಾನ ಪರಿಷತ್ನಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಕರ ಕೊರತೆ ಬಗ್ಗೆ ಮಂಗಳವಾರ ನಡೆದಂಥ ಅರ್ಧ ಗಂಟೆ ಚರ್ಚೆಯಲ್ಲಿ ಸುಮಾರು ಒಂದು ಹಾಫ್ ಆನ್ ಅವರ್ಗೂ ಜಾಸ್ತಿ ಅಲ್ಲಿ ಡಿಸ್ಕಷನ್ ಮಾಡಿರುವಂಥದ್ದು. ಬೇಕಾದ್ರೆ ಅದನ್ನು ಮಾರ್ಕ್ ಮಾಡೋಣ ಈಗ. ನೋಡಿ ಇಲ್ಲಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಸೊ BJPಯ ಡಾಕ್ಟರ್ ತಳವಾರ್ ಸಾಬಣ್ಣ ಅವರಿಗೆ ಉತ್ತರವನ್ನು ಕೊಟ್ಟಂಥ ಸಚಿವರು ಅಲ್ಲಿ ಹೇಳಿದ್ದಾರೆ, ಅವರು ಆನ್ಸರ್ ಮಾಡಿರ್ತಕ್ಕಂಥದ್ದು ಕೊರತೆ ಇರುವುದು ಸರ್ಕಾರದ ಗಮನಕ್ಕೂ ಬಂದಿದೆ ಅಂತ. ಅಂದರೆ ಅವ್ರ ಭಾಗಕ್ಕೆ ಏನು ಟೀಚರ್ಸ್ ಸಮಸ್ಯೆಗಳಿತ್ತು ಅವೆಲ್ಲವನ್ನು ಹೇಳಿದ್ದಾರೆ ಅವರು. ಬಟ್ ನಮಗೆ ಗಮನಕ್ಕೆ ಬಂದಿದೆ ಗೊತ್ತಿದೆ ಅಂತ ಉತ್ತರವನ್ನು ಹೇಳ್ತಾರೆ ಮಧು ಬಂಗಾರಪ್ಪನವರು. ಸೊ ಶಿಕ್ಷಕರು ಇಲ್ಲದ್ದರಿಂದಲೇ ಆ ಭಾಗದಲ್ಲಿ ಫಲಿತಾಂಶದ ಮೇಲೆ ಪರಿಣಾಮ ಬೀರಿದೆ. ಹೀಗಾಗಿ ಆರ್ಥಿಕ ಇಲಾಖೆ ಗಮನಕ್ಕೂ ತಂದು ಶಿಕ್ಷಕರನ್ನು ಶೀಘ್ರವೇ ನೇಮಕ ಮಾಡಲಾಗ್ತದೆ ಅಂತ ಅವರಿಗೆ ಆಗಲೇ ಹೇಳಿರುವಂಥದ್ದು. ಸೊ ಮತ್ತೊಂದು ಕಡೆ ಈಗ ಅಪ್ರೂವಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಯಾವಾಗ ಅಪ್ರೂವಲ್ ಅವರು ಪಾಸ್ ಮಾಡ್ತಾರೋ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅವರು ಅಂತ, ಅದು ಬಂದ ತಕ್ಷಣ ಇಮಿಡಿಯೇಟು ಕ್ಲಾಸಿಫಿಕೇಷನ್ ಕಾಪಿ ಬರುತ್ತೆ ಡಿಪಾರ್ಟ್ಮೆಂಟಿಂದ. ಸೊ ನಂಬರ್ ಆಫ್ ಒಟ್ಟು ಹುದ್ದೆಗಳೆಷ್ಟು, ಅದರಲ್ಲಿ ಯಾವ್ಯಾವುದು ಎಲ್ಲಿಗೆ ಅಂತಕ್ಕಂಥದ್ದು ಮತ್ತೊಂದು ಸಲ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈಗ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗೆಯೇ ಇನ್ನೂ ಹಲವಾರು ವಿಷಯಗಳಿದೆ ನೋಡಿ. ಈ ಪ್ಯಾರಾಗ್ರಾಫಲ್ಲಿ ಫಲಿತಾಂಶ ಕಡಿಮೆಯಾಗಲು ಶಿಕ್ಷಕರು ಇಲ್ಲದೆ ಇರುವುದೊಂದೇ ಕಾರಣವಲ್ಲ. ಯಾಕಂದರೆ ಎಲ್ಲ ಟೈಮಲ್ಲೂ I think ಒಂದೇ ರೀಸನ್ಸ್ನ ಹೈಲೈಟ್ ಮಾಡಲಿಕ್ಕಾಗಲ್ಲ. ಬಟ್ ಆದರೂ ಕೂಡ ಶಾಲೆಯಲ್ಲಿ ಟೀಚರ್ಸ್ ರೋಲ್ ಅಂತಕ್ಕಂಥದ್ದು ತುಂಬ ಭಾಳ ಪ್ರಮುಖವಾಗಿರುತ್ತೆ ಅಲ್ಲಿ. ಏಕೆಂದರೆ ಈಗ ಒಂದು ರೀಸನ್ ಅಲ್ಲದೇ ಇದ್ದರೂ ಸುಮಾರು 80% ಆಫ್ 70 to 80% teachers ಇರಲೇಬೇಕು. ಇಲ್ಲ ಅಂದರೆ ಸಮ್ವೇ ರಿಸಲ್ಟ್ಗೂ ಕೂಡ ಅದು ಸಮಸ್ಯೆ ಆಗೇ ಆಗುತ್ತೆ. ಪೋಷಕರು ಮಕ್ಕಳನ್ನು ಎಲ್ಲ ದಿನವೂ ಶಾಲೆಗೆ ಕಳಿಸುವುದಿಲ್ಲ, ವಾರಕ್ಕೆ 2 ಅಥವಾ 3 ದಿನ ಮಾತ್ರ ಹಾಜರಾತಿ ಇರುತ್ತೆ. ಇದು ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರಿದೆ ಎಂದು ಸಚಿವ ಮಧು ಬಂಗಾರಪ್ಪರು ಹೇಳಿದರು ಅಂತ ಇದ್ದಾರೆ ಈಗ. ಏಕೆಂದರೆ ಒಂದು ಹಳ್ಳಿಯಲ್ಲಿ ವ್ಯಾಪ್ತಿ ಬರ್ತಕ್ಕಂಥ ಒಂದು ಸ್ಕೂಲ್ ಅಂದಾಗ ಅಲ್ಲಿ ಟೀಚರ್ಸೇ ಇಲ್ಲದೇ ಇದ್ದಾಗ, ಒಬ್ಬರು ಏಕೋಪಾಧ್ಯಾಯ ಶಿಕ್ಷಕ ಇದ್ದಾಗ ಅಥವಾ ಇಬ್ಬರು ಇದ್ದಾಗ ಏನಾಗುತ್ತೆ, ಮಕ್ಕಳ ಸಂಖ್ಯೆ ಒಂದು ಅವರೇಜಲ್ಲಿ ಇದ್ದಾಗ ಸಮ್ಟೈಮ್ಸ್ ಟೀಚರ್ಸ್ ಕೊಡದೇ ಇದ್ದರೆ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ಸೊ ಟೀಚರ್ಸೇ ಇಲ್ಲ, ಪಾಠ ಹೇಗೆ ನಡೀತಿದೆ, ಸೊ ಎಕ್ಸಾಮ್ ಹೆಂಗೆ ಫೇಸ್ ಮಾಡ್ತಾರೆ, ಟೆಸ್ಟ್ ಎಲ್ಲ ಹೆಂಗೆ ಫೇಸ್ ಮಾಡ್ತಾರೆ, ಇವೆಲ್ಲ I think ಚರ್ಚೆಗಳಾಗ್ಬೋದು ಪೇರೆಂಟ್ಸ್ ಕಡೆಯಿಂದನೂ. ಇವೆಲ್ಲ ರೀಸನ್ಸ್ ಇರುತ್ತೆ. ಬಟ್ ಒಂದೇ ಒಂದು ಕಾರಣವನ್ನು ಇಲ್ಲಿ ಕೋಟ್ ಮಾಡಿ ಹೇಳಲಿಕ್ಕಾಗಲ್ಲ, ಇಂಥದ್ದೇ ರೀಸನ್ಗೆ ರಿಸಲ್ಟ್ ಡೌನ್ ಆಗುತ್ತೆ ಅಂತ. ನೋಡಿ, ಇಲ್ಲೊಂದು ಹೇಳಿದ್ದಾರೆ. ಸೊ ಅಂಗನವಾಡಿದ ಬಗ್ಗೆ ನಾನು ಹೇಳಲಿಕ್ಕೆ ಹೋಗಲ್ಲ. ಈಗ ಅಲ್ಲಿ ಅಂಗನವಾಡಿ ವ್ಯಾಪ್ತಿಯಲ್ಲಿ ಕೂಡ LKG UKGಯನ್ನು ಆರಂಭ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದು ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ನಮ್ಗೆ ಓನ್ಲಿ ಟೀಚರ್ಸ್ ಅಪ್ಡೇಟ್ಸ್ ನಮಗೆ ಬೇಕಾಗಿರುವಂಥದ್ದು. ನೋಡಿ, ಇಲ್ಲಿ ಹೇಳ್ಬಿಡ್ತೀನಿ ಇದನ್ನು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 30 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರಿದ್ದಾರೆ. ಇದೊಂದು ಅಂಕಿಅಂಶಗಳ ಸಮೇತವಾಗಿ ಅಲ್ಲಿ ಅವರು ಮಾಹಿತಿನ ತಗೊಂಡಿದ್ದಾರೆ ಈಗ. ಸೊ KKನಲ್ಲಿ 30, ಸೊ 1 ಟೀಚರ್ ಪರ್ 30 ಸ್ಟೂಡೆಂಟ್ಸ್ ಅಂತ 30 ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರು. ಮಂಡ್ಯ ಹಾಸನ ಭಾಗದಲ್ಲಿ 11 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರಿದ್ದಾರೆ. ಅಂದರೆ ಆ ಭಾಗ ಮತ್ತು ಈ ಭಾಗ ಏಕಿ ತಾರತಮ್ಯ ಅಂತ. ನಮ್ಮ ಭಾಗಕ್ಕೂ ಹೆಚ್ಚಿನ ಶಿಕ್ಷಕರನ್ನು ಕೊಡಿ ಎಂದು ಡಾಕ್ಟರ್ ತಳವಾರ್ ಸಾಬಣ್ಣ ಅವರು ಆಗ್ರಹ ಮಾಡಿದ್ದಾರೆ. ಯಾಕೆಂದರೆ ಅವರು ಈಗ ಕ್ವಶನ್ ಅವರ್ಸಲ್ಲಿ ಪ್ರತಿಯೊಂದು ಅಂಕಿಅಂಶಗಳನ್ನು ಆ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ವಿತ್ ಪ್ರೂಫ್ ಎತ್ಕೊಂಡು ಅವರು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನು ಮಾಡಿರುವಂಥದ್ದು ಟೀಚರ್ ಎಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ಅಂದರೆ ಆ ಒಂದು ಭಾಗದಲ್ಲಿ ಬರ್ತಕ್ಕಂಥ ಶಿಕ್ಷಕರ ಸಮಸ್ಯೆಯನ್ನು ಹೈಲೈಟ್ ಮಾಡಿಕೊಂಡು. ಇನ್ನು ಕೊನೆಯದಾಗಿ ವೆರಿ ಇಂಪಾರ್ಟೆಂಟ್ಲಿ 371J ಇರುವುದರಿಂದ ಆರ್ಥಿಕ ಇಲಾಖೆ ಅನುಮತಿ ಬೇಕಿಲ್ಲ ಅಂತ. ಯಾಕೆಂದರೆ ಅಲ್ಲಿ ರಿಸರ್ವೇಷನ್ಸ್ ಕೋಟಾ ಅಂತ ಬರುತ್ತೆ, ಸಪ್ರೇಟ್ ರಿಸರ್ವೇಷನ್ಸ್ ಕೋಟಾ ಅಂದ್ಬಿಟ್ಟು ಅಲ್ಲಿ 371J ಅಂದ್ಬಿಟ್ಟು ಅದನ್ನು ತಂದಿರೋದ್ರಿಂದ ಸರ್ಕಾರ ಈ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಅಪ್ರೂವಲ್ ವೆಯ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಏನು ಮಾಡಿ ನೀವು ಕೂಡಲೇ ಟೀಚರನ್ನು ಅಲ್ಲಿ ರಿಕ್ರೂಟ್ಮೆಂಟ್ ಮಾಡಿ ಅಂತ ಆ ತಳವಾರ್ ಸಾಬಣ್ಣವರು ಈ ಎಜುಕೇಷನ್ ಮಿನಿಸ್ಟರ್ಗೆ ಇಲ್ಲಿ ಆಗ್ರಹ ಮಾಡಿರುವಂಥದ್ದು. ಜೊತೆಗೆ BJPಯ ಶಶೀಲ್ ನಮೋಶಿ ಕೂಡ ಅವರು ಇದೇ ಮಾತನ್ನು ಆ ಸಂದರ್ಭದಲ್ಲಿ ಅವರು ಮಾತಾಡಿದ್ದಾರೆ. ಸೊ ಇದಿಷ್ಟು ಆಯಿತಾ. ಏಕೆಂದರೆ ಇವೆಲ್ಲ ಪ್ರಜಾವಾಣಿಯಲ್ಲಿ ಅಥೆಂಟಿಕೇಟ್ ಆಗಿ ನೀಟಾಗಿ ಇಲ್ಲಿ ಪ್ರತಿಯೊಂದನ್ನು ಬರೆದು ಹೇಳಿರ್ತಾರೆ. ಯಾಕೆಂದರೆ ಇಲ್ಲಿ ಪ್ರಜಾವಾಣಿ ಅಂದರೆ ಸೊ ಓದುಗರಿಗೆ ಒಂದು ಒಳ್ಳೆ ನ್ಯೂಸ್ ಪೇಪರ್ ಇದು ಬಹಳ ವರ್ಷಗಳಿಂದಲೂ. ಹಾಗಾಗಿ ಕೆಲವೊಂದು ಈ ಥರ ಇನ್ಫಾರ್ಮೇಷನ್ ಬಂದಾಗ ಸೊ ಆ ಒಂದು ಪತ್ರಿಕೆಯ ಮಾಹಿತಿಯನ್ನು ಅದರೊಳಗೆ ಇಟ್ಕೊಂಡು ನಿಮಗೆ ವಿಡಿಯೋನ ಮಾಡಲಿಕ್ಕೆ ಸೊ ನಾವು ಕೂಡ ಇಲ್ಲಿ ಇಚ್ಛೆ ಪಡ್ತೀವಿ. ಸೊ ಇದಿಷ್ಟು ಕಲ್ಯಾಣ ಕರ್ನಾಟಕಕ್ಕೆ ಫಸ್ಟ್ ಪ್ರಯಾರಿಟಿ ಬೇಸಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿವರಗಳು ಬಂದಿತ್ತು, ಎಲ್ಲವನ್ನು ಹೇಳಿದ್ದೀನಿ. ನೋಡೋಣ ಅಪ್ಕಮಿಂಗ್ ಡೇಸಲ್ಲಿ ಏನೇ ಬಂದರೂ ಕೂಡ ಅದ್ರ ಬಗ್ಗೆಯೂ ನಿಮಗೆ ಬೆಳಕನ್ನು ಚೆಲ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ಅದು ನಿರಂತರವಾಗಿ ನಡೀತಾ ಇರುತ್ತೆ. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ.